ತಾಳ್ಮೆಯಿಂದ ಇದ್ದವನೇ ತಪಸ್ವಿ ಅಭಿನವ ಶ್ರೀಗಳು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಗೋಜನೂರು ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿ ಜಾತ್ರೆಯ ಪ್ರಯುಕ್ತ ಗೋಜನೂರು ಗ್ರಾಮಕ್ಕೆ ಆಗಮಿಸಿದ ಕೊಪ್ಪಳ ಗವಿ ಮಠದ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು ಗ್ರಾಮಕ್ಕೆ ಪೂಜ್ಯರು ಆಗಮಿಸುತ್ತಿದ್ದಂತೆ ಪೂಜ್ಯರ ಪಾದ ಕಮಲಗಳಿಗೆ ಹೂವು ಚೆಲ್ಲುವ ಮೂಲಕ ಗ್ರಾಮಸ್ಥರು ಭವ್ಯ ಸ್ವಾಗತ ನೀಡಿದರು ಸಾವಿರಾರು ಭಕ್ತರು ಅಭಿನವ ಶ್ರೀಗಳ ಆಶೀರ್ವಚನ ಅಭಿ ಆಲಿಸುವ ಮೂಲಕ ಪೂಜ್ಯರ ಆಶೀರ್ವಾದ ಪಡೆದುಕೊಂಡರು ನ್ಯೂಸ್ ಬೀರೋ ಚಂದ್ರಶೇಖರ ಸೋಮಣ್ಣವರು ಸಂಸಾರದಲ್ಲಿರುವಾಗ ಪ್ರಪಂಚದಲ್ಲಿರುವಾಗ ಒಮ್ಮೆ ಅಪಮಾನ ಒಮ್ಮೆ ಸೋಲು ಒಮ್ಮೆ ಬಡತನ ಒಮ್ಮೆ ನಿಂದೆ ಒಮ್ಮೆ ಅಪಮಾನ ಸೋಲು ಬಡತನ ಅಪಮಾನ ನಿಂದೆ ಇವೆಲ್ಲವುಗಳನ್ನು ಬಂದಾಗ ಯಾವ ತಾಳ್ಮೆಯಿಂದ ತಡ್ಕೊಂಡಿರ್ತಾನಲ್ಲ ತಾಳ್ಮೆಯಿಂದ ಇದ್ದವನಿಗೆ ತಪಸ್ವಿ ಅಂತ ಕರಿಬೇಕಂತ ತಾಳ್ಕೊಂಡು ಬದುಕವನ್ನ ತಪಸ್ವಿ ಅಷ್ಟೇ ಈ ಜಗತ್ತಂದ ಮೇಲೆ ಸ್ವಲ್ಪ ಹೆಚ್ಚಾಗಿ ಕಡಿಮೆ ಇರೋದೆ ಸಂಸಾರ ಮೇಲೆ ಅದ್ರ ಹೆಸರು ಅಷ್ಟು ಐತಿ ಸಂಸಾರ ಅಂದ್ರೆ ನಾ ಅನ್ಕೊಂಡಂಗೆ ಇರ್ಲಾರ್ದಕ್ಕ ಸಂಸಾರ ಅಂತ ಕರಿತೀವಿ ನನ್ನ ನಿಶ್ಚಯ ಹಿಂಗೆ ನಡೆಯೋದಿಲ್ಲ ಅದು ಇದ್ದಂಗೆ ನಾವು ಹೊಂದ್ಕೊಂಡು ಬದುಕಬೇಕದೇ ಸಂಸಾರ ಅಷ್ಟೇ ಗಂಡ ಹೆಂಡತಿ ಒಂದಿಷ್ಟು ಹೆಚ್ಚು ಕಡಿಮೆ ಬರುವುದಲ್ಲ ಸಂಸಾರ ಅಂದ ಮೇಲೆ ಹೆಚ್ಚು ಕಡಿಮೆ ಇರ್ತೈತಿ ಇಲ್ಲಿ ಯಾರ ಪ್ರಪಂಚದೊಳಗೆ ಗುದ್ದಾಟಾಗಿ ಹೇಳಿ ಯಾರ ಮನೆಯೊಳಗೆ ಪ್ರಪಂಚದೊಳಗೆ ಸಂಸಾರ ಹಂಗೆ ಉಳಿದೈ ಸ್ವಲ್ಪ ಪ್ರಪಂಚ ಅಂದ್ರೆ ಹೆಚ್ಚು ಕಡಿಮೆ ಇರ್ತೈತಿ ಹೊಂದ್ಕೊಂಡು ಹೋಗ್ಬೇಕಷ್ಟೆ ಈಗ ಮನೆಯಾಗ ತಾಯಂದ್ರೆ ಅಡುಗೆ ಮಾಡ್ತಾರೆ ಅವ್ರಿಗೆ ದಿವಸ ಅಡುಗೆ ಮಾಡಿ ಮಾಡಿ ಸಾರು ಮಾಡಿರ್ತಾರೆ ಅವಕ್ ಒಂದಿಷ್ಟು ಅನ್ಬೋದು ನೀವು ಏನ್ ಅನ್ಬೇಕು ಏನು ಎಂತ ರುಚಿ ಮಾಡಿ ಸಾರ್ ನೀನು ನಿನ್ನ ಸಾರ್ ಉಂಡ್ರೆ ರೊಟ್ಟಿ ಅಲ್ಲ ಬಳ್ಳ ಕಡ್ಕೊಬೇಕು ಹಂಗೆ ಮಾಡ್ತೀನಿ ಸಾರ್ ಅಂತ ಅನ್ಬತ್ ಅದು ಎರಡು ಕೈ ಬಿಟ್ಟು ಮ್ಯಾಲ ತೂರದ್ರು ಸಹಿತ ಮಗು ಕುಲು ಕು ನಗತಿರ್ತೈತೆ ನೀವು ಅದನ್ನ ದೊಡ್ಡವ್ರಿಗೆ ತೋರ್ರಿ ಮೇಲೆ ಅವ್ರು ಕೆಳಗೆ ಮರು ಸಣ್ಣ ಮಗುವಿಗೆ ಎರಡು ಕೈ ಬಿಟ್ಟು ತಾಯಿ ಮ್ಯಾಲ ತೂರಿದ್ರು ಮಗು ನಗತಿರ್ತೈತಿ ಯಾಕಂದ್ರ ಮ್ಯಾಲ ಹೋದ ಮಗುವಿಗೆ ಒಂದು ಭರವಸೆ ಐತಿ ನನಗೆ ಜನ್ಮ ಕೊಟ್ಟ ತಾಯಿ ನನಗ ಕೈ ಬಿಡುವುದಿಲ್ಲ ಅನ್ನುವ ಭರವಸೆಯಿಂದ ನನಗೂ ಬದುಕ ಹಾಗೆ ಮನುಷ್ಯ ಒಂದು ಭರವಸೆಯೊಂದಿಗೆ ಬದುಕುದು ನನ್ನ ನನಗ ನನಗ ಜನ್ಮ ಕೊಟ್ಟ ಭಗವಂತ ಎಂದ ಮಾತು ಕೇಳಲಿಕ್ಕೆ ಎಷ್ಟು ತೆರೆದ ಮನಸ್ಸಿನಿಂದ ಚೆನ್ನಾಗಿ ಕೊಡುತ್ತಾರೆ ಜನರಿಗೆ ಕಲಿಯುವ ಇಚ್ಛೆ ಇದೆ ತಿಳ್ಕೋಬೇಕನ್ನುವ ಇಚ್ಛೆ ಇದೆ ಯಾರ ಹೇಳಿ ಒಳ್ಳೆಯ ಮಾತು ಹೇಳಿದ್ರು ಅಂದರೆ ಎರಡು ತಿಳ್ಕೊಳ್ಳುವ ಮನಸ್ಸಿರಬೇಕು ಮನಸ್ಸು ಮುಕ್ತಿ ಆ ಜಾತಿ ಆ ಧರ್ಮ ಅವ್ರು ಹೇಳ್ತಾರೆ ಇವರು ಹೇಳ್ತಾರೆ ತಲೆಗಿರಬಾರ್ದು ಒಳ್ಳೆಯ ಮಾತು ಸಣ್ಣವ್ರು ಹೇಳಿದ್ರು ಸಹಿತ ಕೇಳಬೇಕು ಒಳ್ಳೆಯ ಮಾತು ಸಣ್ಣವ್ರು ಹೇಳಿದ್ರು ಕುಡಿಬೇಕು ಈಗ ಒಬ್ಬ ಕುಡಿತಿರ್ತಾನೆ ಕುಡಿಯೋನಿಗೆ ಮಗ ಸಣ್ಣವಿರ್ತ ಸಣ್ಣ ಮಗ ಅಪ್ಪಗೆ ಹೇಳ್ತಾನೆ ಎಪ್ಪ ಕುಡಿಬ್ಯಾಡೋ ನೀನು ನೀನು ಕುಡಿದು ಜೋಲಿ ಹುಡುಕೋಂತ ಅಡ್ಡ್ಯಾಡ್ತಿ ಎಲ್ಲಿ ಬೇಕಲ್ಲಿ ಬೀಳ್ತೀಯಲ್ಲ ನನ್ನ ಸ್ನೇಹಿತರೆಲ್ಲ ನನಗೇನಂತಾರೆ ಅಂದ್ರ ಕುಡುಕುನು ಮಗ ಕೊಡ್ಕುನ ಮಗ ಅಂತ ಅಂತ ಮಗ ಅಪ್ಪ ಹೇಳ್ಯಾನ ಇಲ್ಲಿ ಅಷ್ಟು ಸರ್ ಎಪ್ಪ ಕುಡಿಬ್ಯಾಡೋ ಅಂತ ಮಗ ಅಪ್ಪ ಹೇಳಿದ್ರು ಅಪ್ಪ ಏನು ಅಂತಿರ್ತಾನೆ ಏಯ್ ಈ ಟದಿ ನನಗೆ ಹೇಳಕ್ಕೆ ಬರ್ತೀನಿ ನೀನು ಅಲ್ಲ ಈ ಟದಿ ನನಗೆ ಹೇಳಕ್ಕೆ ಬರ್ತೀನಂತ ಅಪ್ಪ ಅಂತಿರ್ತಾನೆ ಇಲ್ಲಿ ಅಲ್ಲ ದೀಪ್ ಎಷ್ಟಿರ್ತೈತಿ ದೀಪ್ ಇಟ್ಟೇ ಇರ್ತೈತಿ ಆದರೆ ಮನೆ ತುಂಬ ಬೆಳಕಿರ್ತೈತಿ ಮಗ ಇಟ್ಟೇ ಇದ್ದರೂ ಸಹಿತ ಮಗನ ಮಾತಿನೊಳಗ ಮನೆ ಬೆಳಗಿಸುವಂಥ ಜ್ಞಾನ ಇತ್ತಲ್ಲ ಅಪ್ಪ ಕೇಳಿದ್ರೆ ಮನೆ ಬೆಳಗುತ್ತೈತೆ ಎಷ್ಟು ದೇವರ ಜಾತ್ರೆಗಳು ಮಾಡುವುದೇನಿದೆ ಎಷ್ಟು ದೇವರ ಜಾತ್ರೆಗಳು ಮಾಡಿ ಎಷ್ಟು ಉತ್ಸವಗಳು ಮಾಡಿ ಉಪಯೋಗ ಏನು ನಮ್ಮಲ್ಲಿರುವ ದುಶ್ಚಟಗಳನ್ನು ನಾವು ಬಿಡಲಿಲ್ಲ ಅಂದ್ರೆ ನಮ್ಮಲ್ಲಿರುವ ದುರ್ಗುಣಗಳನ್ನು ನಾವು ಬಿಡದೆ ಇದ್ರೆ ಎಷ್ಟು ಜಾತ್ರೆ ಮಾಡಿ ಉತ್ಸವಗಳನ್ನು ಮಾಡಿ ಏನು ಮಾಡೋದಿಲ್ಲ ಎಷ್ಟು ಸಂಸಾರಗಳ ಹಾಳಾಗ್ಯಾವ ಅಪ್ಪ ಎಷ್ಟು ಸಂಪತ್ತು ದುಡಿದು ಇಟ್ಟಿದ್ದ ಮಗ ಇವೇನು ಕಷ್ಟಪಟ್ಟಿಲ್ಲ ಒಂದೇ ನಂಬರ್ಗೆ ಎಲ್ಲ ಮುಗಿಸುತ್ತಾನ ಬಹಳ ಇಲ್ಲ ಒಂದೇ ನಂಬರ್ ಎಷ್ಟು ತಂದೆ ತಾಯಿ ಕಷ್ಟಪಟ್ಟಿದ್ದು ಉಳಿದ ನಾವು ಜಾತ್ರೆ ಮಾಡುವುದಿರಲಿ ಉತ್ಸವಗಳು ಮಾಡುತ್ತೇವೆ ಗುಡಿ ಗುಂಡಾರಗಳನ್ನು ಕಟ್ತೀವಲ್ಲ ನಾವು ಹೋಗಿ ನಾವೇನು ಮಾಡ್ತೀವಿ ದೇವಿಗೆ ತುಪ್ಪದ ಮೀಸಲು ದೀಪ ಹಚ್ಚಿ ನಾವು ಜಾತ್ರೆ ಮಾಡಿದ್ವಿ ಅಂತ ಹೇಳ್ತೀವಿ